ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ವಿವಿಧ ವಸತಿ ನಿಲಯಗಳಿಗೆ ಭೇಟಿ ನೀಡಿದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಪ್ರಭಾಕರ್ ಹಾಗೂ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ. ಜಮಖಂಡಿ ನಗರದ ಕೆಎಲ್ಇ ಆಸ್ಪತ್ರೆಯ ನೆಲ ಮಹಡಿಯಲ್ಲಿ ಇರುವ ಭಾರತ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಬಾಲಕಿಯರ ವಸತಿ ನಿಲಯ, ಜಮಖಂಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅನುದಾನಿತ ವಸತಿ ನಿಲಯದಲ್ಲಿ ಕಳೆದ ದಿನ ರಾತ್ರಿ ಸುರಿದಂತಹ ಭಾರೀ ಪ್ರಮಾಣದ ಮಳೆಯಿಂದಾಗಿ ವಸತಿ ನಿಲಯಗಳಿಗೆ ನೀರು ನುಗ್ಗಿ ವಿದ್ಯಾರ್ಥಿನಿಯರಿಗೆ ಅನಾನುಕೂಲವಾಗಿರುವುದರಿಂದ ಸಾರ್ವಜನಿಕರ ದೂರಿನ ಹಿನ್ನೆಲೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಪ್ರಭಾಕರ್ ಹಾಗೂ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿ ಮಂಗಳಾ ಹಿರೇಮಣಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಕೂಡ ಸಾಥ್ ನೀಡಿದ್ರು. ಇನ್ನು ವಿದ್ಯಾರ್ಥಿನಿಯರಿಗೆ ಉಂಟಾದ ಅನಾನುಕೂಲತೆಗಳ ಬಗ್ಗೆ ಪರಿಶೀಲನೆಯನ್ನು ನಡೆಸಲಾಯಿತು.
ಗ್ರಾಮೀಣ ಭಾಗದ ಅನಾಥ ಮಕ್ಕಳಾಗಿರ್ಬೋದು, ಆಮೇಲೆ ಸಿಂಗಲ್ ಪೇರೆಂಟ್ ಇರ್ಬೋದು ಮತ್ತು ಆರ್ಥಿಕವಾಗಿ ಸಂಕಷ್ಟತಕ್ಕಂಥ ಗ್ರಾಮೀಣ ಭಾಗದ ಮಹಿಳೆಯರು ವಿದ್ಯಾಭ್ಯಾಸದಿಂದ ಹಿಂದುಳಿಬಾರದ ಉದ್ದೇಶಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಗ್ರಾಮೀಣ ಭಾಗದರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡೋದಕ್ಕಾಗಿ ನಾವು NGO ಮೂಲಕ ಒಂದು ಹಾಸ್ಟೆಲ್ನ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರ ಹಾಸ್ಟೆಲ್ ನಡೆಸ್ತಾ ಇದೀವಿ. ಅದೇ ರೀತಿಯಾಗಿ ಈ ಜಮಖಂಡಿ ನಗರದಲ್ಲಿ ಕೂಡ ಭಾರತ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಬಾಲಕಿಯರ ವಸತಿನ ಇಂಥ ಭಾರತ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರಿಗೆ, NGOದವರಿಗೆ ಕೊಟ್ಟಿದ್ವಿ. ಸುಮಾರು 2006ರಿಂದ ಈ ಒಂದು NGO ಒಂದು ಬಾಲಕಿಯರ ವಸತಿನ ನಡೆಸ್ಕೊಂಡು ಬರ್ತಾ ಇದೆ. ನಿನ್ನೆ ಒಂದು ಅತಿವೃಷ್ಟಿಯಾಗಿ ಮಳೆ ಅತಿ ಹೆಚ್ಚಾಗಿ ನಗರದಲ್ಲಿ ಸುಮಾರು ಬೆಂಬಿಡದೆ 4ರಿಂದ 5 ಗಂಟೆ ಒಳಗೆ ಮಳೆ ಸುರಿದ್ರಿಂದ ಈ ಒಂದು ವಸತಿ ನಿಲಯ ಕಟ್ಟಡದ ನೆಲ ಮಾಡಿದ್ದಕ್ಕಾಗಿ ನೀರು ಪ್ರಥಮ ಸಲ ನೀರು ಬಂದು ಅಂತ ಕೇಳಿದ್ವಿ. ನೀರು ಬಂದು ಮಕ್ಕಳಿಗೆ ನೀರು ಬರ್ತಾ ಗೊತ್ತಾದ ತಕ್ಷಣ ನಮ್ಮ ತಾಲೂಕು ಆಡಳಿತದ ಮಾನ್ಯ ತಹಶೀಲ್ದಾರು, ಆಮೇಲೆ AC madam ಅವರು, ಎಲ್ಲ ಒಂದು ತಾಲೂಕಿನರ್ತಕ್ಕಂಥ ಮಾನ್ಯ ಜನಪ್ರತಿನಿಧಿಗಳು ಕೂಡ ಆಗಮಿಸಿ, ಜೊತೆಗೆ ಸಂಸ್ಥೆಯವರು ಕೂಡ ಮಕ್ಕಳನ್ನ ಸೇಫ್ಟಿಯಾಗಿ, ಯಾವುದೇ ಹಾನಿ ಆಗದಂಗೆ ಮಕ್ಕಳನ್ನ ಸೇಫ್ಟಿಯಾಗಿ ಮೇಲೆ ಒಂದು ಬಿಲ್ಡಿಂಗ್ಗೆ ಶಿಫ್ಟ್ ಮಾಡಿದ್ದಾರೆ. ಈಗ ಬಂದು ನಾವು ಕೂಡ ಪರಿಶೀಲನೆ ಮಾಡಿ ನೋಡಿದೀವಿ. ನೋಡಿದ ತಕ್ಷಣ ಈ ಬಿಲ್ಡಿಂಗ್ ಅಲ್ಲಿ ಕೆಳಗಡೆ ಇರ್ತಕ್ಕಂಥದ್ದು ಸೂಕ್ತವಲ್ಲ ಅಂತ ಕೂಡ ತಿಳಿಸಿ ಹೇಳಿದ್ವಿ. ತಕ್ಷಣನೇ ಬಿಲ್ಡಿಂಗ್ ನಾವು ಈ ಮೇ ಮಡಿ ಬಿಲ್ಡಿಂಗ್ ಶಿಫ್ಟ್ ಮಾಡ್ತಾ ಇದೀವಿ. ಇದು ತಾತ್ಕಾಲಿಕವಾಗಿ. ಇನ್ನು ಈ ನಗರದಲ್ಲಿ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ, ಅಂದ್ರೆ ಮಕ್ಕಳಿಗೆಲ್ಲ ಕಾಲೇಜ್ ಹೋಗಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಸ್ಥಳ ಹುಡುಕಿ ಬೇರೆ ಕಟ್ಟಡಕ್ಕೆ ನಾವು ತಕ್ಷಣನೇ ಈ ಒಂದು ವಸತಿನ ಸ್ಥಳಾಂತರ ಮಾಡ್ತಾ ಇದ್ವಿ.
ಈಗ ಸರ್, ಈ NGO ಮೇಲೆ ಏನು ಕ್ರಮ ಜರುಗಿಸ್ತೀರಿ?
NGO ಮೇಲೆ ಅವ್ರಿಗೆ ನಾವು ಕಾರಣ ಕೇಳೋ ನೋಟಿಸ್ ಇಶ್ಯೂ ಮಾಡ್ತೀವಿ, ಯಾವ ಕಾರಣದಿಂದ ಇಲ್ಲಿ ಮಾಡಿದ್ರ ಅಂತೇಳಿ. ಈಗ ಅವರು ಸುಮಾರು 2006ರಿಂದ ನಾವು ಇಲ್ಲಿ ಮಾಡ್ತಾ ಇದ್ವಿ ಅಂತೇಳಿ ವಿಷಯ ನಮ್ಗೆ ಗೊತ್ತಾಗ್ಯದ. ಈ ಮೊದಲು ಬೇರೆ ಕಟ್ಟಡ ಇತ್ತು, ಇನ್ನು ಈ ಕಟ್ಟಡ ಇತ್ತು ಕೇಳ್ತೀವಿ. ಈಗ ಆಲ್ರೆಡಿ ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಈಗ ಆಲ್ರೆಡಿ ನೋಟಿಸ್ ಕೂಡ ನಾವು ಅವರಿಗೆ ಇಶ್ಯೂ ಮಾಡಿದ್ವಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ನಾವು ನೋಟಿಸ್ ಕೂಡ ಇಶ್ಯೂ ಮಾಡಿದ್ವಿ. ಅವ್ರ ಹತ್ರ ಸಮರ್ಪಕ ಉತ್ತರ ಬಾರದಲ್ಲಿ ಅವರ ಒಂದು NGO ರದ್ದುಪಡಿಸಕ್ಕೆ ನಾವು ಸರ್ಕಾರ ಕೂಡ ಪ್ರಸ್ತಾವನೆ ಸಲ್ಲಿಸ್ತೀವಿ.
ಈಗ ಸಾಕಷ್ಟು ಸಲ ವಿದ್ಯಾರ್ಥಿನಿಯರನ್ನೇ ಪ್ರತಿಭಟನೆ ಮಾಡಿ ರಾತ್ರಿ 8ರಿಂದ 8-9 ಗಂಟೆವರೆಗೆ ಪ್ರತಿಭಟನೆ ಮಾಡಿ ಉದಾಹರಣೆಗಳು ಇಲ್ಲಿವೆ ಸರ್.
ಓಕೆ.
ನಾವೇ ಒಂದು ಪ್ರಸಾರ ಮಾಡಿದ್ದೀವಿ. ಹಿಂದ್ಗಡೆ ಅವರು ಟಾಯ್ಲೆಟ್ ಆಗಲಿ, ಅವ್ರು ರಿಸರ್ಚ್ ಹೋಗ್ಬೇಕಾದ್ರೆ ಸೇಫ್ಟಿ ಜಾಗ ಇಲ್ಲ. ಹಿಂದ್ಗಡೆ ಏನೈತಿ, ಒಂದು ತಂತಿ ಬೇಲಿ ಹಾಕಿದ್ದಾರೆ. ಆ ಕಡೆಯಿಂದ ಎಲ್ಲ ಒಂದು ಭಯಾನಕ ವಾತಾವರಣ. ಯಾರೋ ವ್ಯಕ್ತಿಗಳು ಬರ್ತಾರೆ, ಹೋಗ್ತಾರೆ. ಅವ್ರು ಜಿಗಿದು ಒಳಗಡೆ ಬಂದ್ರೆ ಅಂತ ವಿದ್ಯಾರ್ಥಿಗಳಿಗೆ ಒಂದು ಸೇಫ್ಟಿ ಇಲ್ಲ ಆಗಿದೆ. ನಾವು ಹೇಳ್ತಾ ಬಂದಿದ್ರು ಆದ್ರೂ ಇನ್ನೂ ತನಕ ಅವ್ರು ಚೇಂಜ್ ಮಾಡ್ತಾ ಇಲ್ಲ.
ಇಲ್ಲ, ಖಂಡಿತ ತಾವು ಹೇಳ್ದಂಗೆ ಮಕ್ಕಳಿಗೆ ರಕ್ಷಣೆ ಬಹಳ ಪ್ರಾಮುಖ್ಯ. ಈಗ ನಮ್ಮ ಗಮನ, ನಾನು ಈ ಒಂದು ಬಾಗಲಕೋಟೆ ಜಿಲ್ಲೆಗೆ ಬಂದು ವರ್ಗಾವಣೆ ಬಂದು 2 ತಿಂಗಳಾಯ್ತು. ನಾನು ಕೂಡ ವಿಸಿಟ್ ಮಾಡಿದ್ದೆ. ಈ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀನಿ, ನೋಡಿದ್ದೀನಿ. ಈ ತಕ್ಷಣ ಯಾವುದೇ ಕಾರಣಕ್ಕೂ ಈ ಕಟ್ಟಡದಲ್ಲಿ ನಾವು ಇರ್ಗೊಡಿಸಲ್ಲ. ಅಂದ್ರೆ ಈ ನೆಲಮಾಡಲ್ಲಿ ಮಕ್ಕಳು ಇರಲ್ಲ. ತಕ್ಷಣ ಶಿಫ್ಟ್ ಮಾಡ್ತೀವಿ. ಬೇರೆ ಕಟ್ಟಡ ಹುಡುಕ ಕೂಡ ನಾವು ಕಳಿಸ್ಕೊಟ್ಟಿದ್ದೀವಿ. ಈಗ ತಕ್ಷಣವೇ 50 ಮಕ್ಕಳು ವಸತಿ ಮಾಡ್ತಕ್ಕಂಥ ಕಟ್ಟಡ ಸಿಗೋದು ಕಷ್ಟ. ಒಂದ್ 2 ದಿನ ಕಾಲಾವಕಾಶ ಕೋರಿದ್ರು ಅವರು. 2 ದಿನ ಕಾಲಾವಕಾಶ ಸಿಕ್ಕಿದ್ರೆ ಹೊಸ ಕಟ್ಟಡಕ್ಕೆ ನಾವು ಶಿಫ್ಟ್ ಮಾಡ್ತೀವಿ. ಅವ್ರಿಗೆ ನಾವು ಈ ತಾವೇನು ಹೇಳಿದಿರಿ, ಸೇಫ್ಟಿ ಇಲ್ದಿರೋ ಕಡೆ ಮಾಡೋದಕ್ಕೆ ಏನ್ ಕಾರಣ ಅಂತ ನೋಟಿಸ್ ಇಶ್ಯೂ ಮಾಡ್ತೀವಿ. ಅವ್ರ ಕಡೆ ಉತ್ತರ ಪಡ್ಕೊಂತೀವಿ, ಸರ್ಕಾರ ಪ್ರಸ್ತಾವನೆ ಕಳಿಸ್ತೀವಿ. ಒಂದ್ ವೇಳೆ ಅವ್ರು ಮಾಡದಿದ್ರೆ ನಾವು ಸರ್ಕಾರದಿಂದ ಬೇರೆ NGO ಗುರುತಿ ಮಾಡ್ತೀವಿ, ಸರ್ಕಾರದಿಂದ ನೇರವಾಗಿ ನಡೆಸೋ ಪ್ರಯತ್ನ ಮಾಡ್ತೀವಿ.
ಮತ್ತೆ ಆಮೇಲೆ ಇನ್ನೊಂದು ಮೈಗೂರು ರಸ್ತೆಯಲ್ಲಿರೋ ಸರ್ವೋದಯ ಮೂಕು ಮತ್ತು ಕಿವುಡು ಶಾಲೆ ಇದೆ ಸರ್. ಅಲ್ಲಿ ಏನೋ ಮಳೆ ನೀರು ಹೋಗಿದೆ ಅಂತ ಸುದ್ದಿ ಬರ್ತಾರೆ. ಅಲ್ಲಿ ಏನಾದ್ರು?
ಅಲ್ಲ, ಅಲ್ಲಿ ಮಳೆ ನೀರು ಹೋಗಿಲ್ಲ, ಮಳೆಯಿಂದ ಸೋರ್ತಾ ಅಂತ ಗೊತ್ತಾಗಿದೆ ನಮಗೆ. ಜಿಲ್ಲಾ ಮಕ್ಕಳ ಇದು ವಿಕಲಾಂಗ ಚೇತನ ಅಧಿಕಾರಿಗಳು ಕೂಡ ಬಂದಿದ್ದಾರೆ, ಇಲ್ಲೇ ಇದ್ದಾರೆ. ಅದನ್ನು ಕೂಡ ಬೇರೆ ಕಡೆ ಬಿಲ್ಡಿಂಗ್ ಶಿಫ್ಟ್ ಮಾಡಕ ನೋಡ್ತಾ ಇದೀವಿ. ಮಳೆ ನೀರು ಒಳಗಡೆ ಬಂದಿದೆ,
ಬಂದಿದೆ. ಅಂಡರ್ಗ್ರೌಂಡ್ ಅಲ್ಲೇ ಬಂದು ಇದನ್ನಾಗಿದೆ ಸಾಹೇಬ್ರು.
ಬಂದಿದ್ದಾರೆ, ಈಗ ಬಂದಿದ್ದಾರೆ. ಸಂಪರ್ಕ ಜಿಲ್ಲಾ ವಿಕಲಾಂಗ ಚೇತನ ಅಧಿಕಾರಿ ಬಂದಿದ್ದಾರೆ. ಅವರು ಕೂಡ ಕಟ್ಟಡನ ನಾವು ಸ್ಥಳಾಂತರ ಮಾಡ್ತೀವಿ. ಅಲ್ಲಿ ಕೂಡ ಕಟ್ಟಡ ಅಲ್ಲಿ ಇರಲ್ಲ, ತಕ್ಷಣ ಸ್ಥಳಾಂತರ ಮಾಡ್ತೀವಿ.